ಇದೇ ಮನೆ ಅಲ್ವಾ ಲಕ್ಷ್ಮೀದು? ಹ್ಮ್ ಮನೆ ತುಂಬ ಚೆನ್ನಾಗಿದೆ. ಯಾರು ಕಾಣಿಸ್ತಿಲ್ವಲ್ಲ ಹೊರಗಡೆ? ಕೂಗ್ಲಾ? ಕೂಗ್ಲೇಬೇಕಲ್ಲ. ಆ, ಆಂಟಿ, ಆ, ಯಾರಾದರೂ ಇದ್ದೀರಾ? ಅಯ್ಯೋ, ಯಾರು ಮಾತಾಡ್ತಾನೆ ಇಲ್ವಲ್ಲ. ಹೊರಗಡೆನೂ ಯಾರೂ ಬರ್ತಾ ಇಲ್ಲ. ಡೋರ್ ಓಪನ್ ಇದೆ, ಒಳಗಡೆ ಹೋಗ್ಲಾ? ಚೇಚೆ, ಒಳಗಡೆ ಹೋದ್ರೆ ಏನಾರು ಅನ್ಕೋಬೋದು. ಹೆಣ್ಮಕ್ಳಿರೋ ಮನೆ, ಒಳಗಡೆ ಹೋಗೋದು ಸರಿ ಇಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ವೆಯ್ಟ್ ಮಾಡೋಣ.
ನೋಡಮ್ಮ ನೋಡಮ್ಮ ಮುಟ್ಟಾಳಣ್ಣ, ಎಷ್ಟು ಧೈರ್ಯ ಇರಬೇಕು ಅವನಿಗೆ. ಅಲ್ಲ, ಅವ್ನು ನನ್ನ ಅತ್ತೆ ಮಗ ಆಗ್ಬಿಟ್ರೆ ಅದಕ್ಕೆ ನಾನೇನು ಮಾಡಲಿ? ಅವನು ಬಂದು ಪ್ರಪೋಸ್ ಮಾಡಿದ ತಕ್ಷಣ ನಾನು ಒಪ್ಕೊಬಿಡ್ಬೇಕಾ? ಅವನು ಹುಟ್ಟು ನೋಡಬೇಕು, ಅವನು ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳೋ ಹುಟ್ಟು. ಎಷ್ಟು ಅಸಹ್ಯ ಆಯಿತು ಗೊತ್ತಾ ನನಗೆ. ಅವನ ಮುಖ ನೋಡಿದ್ರೇ ಇಷ್ಟ ಆಗಲ್ಲ, ಯಾವಾಗಲೂ ಕುಡ್ತದ ವಾಸನೆನೇ ಬರ್ತಾ ಇರುತ್ತೆ. ಅದು ಹೆಂಗಮ್ಮ ಬಂದ್ಬಿಟ್ಟು ಇಷ್ಟು ವರ್ಷ ನಾನು ನೋಡಿಲ್ಲ, ನನ್ನ ಬಗ್ಗೆ ತಿಳ್ಕೊಂಡಿಲ್ಲ, ಏನಿಲ್ಲ. ನಾನು ಕೂಡ ಅವನನ್ನು ನೋಡಿಲ್ಲ. ನಿನ್ನೆ ಮೊನ್ನೆ ನಮ್ಮ ಮನೆಗೆ ಬಂದ್ಬಿಟ್ಟು ನಾನು ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಅಂದ್ಬಿಟ್ರೆ ನಾನು ಒಪ್ಕೊಂಡ್ಬಿಡ್ಬೇಕಾ? ಮೊದಲು ಅವ್ರನ್ನೆಲ್ಲ ಕಳ್ಸಮ್ಮ ಹೇಗಿದ್ರು. ನಮ್ಮ ಮನೇಲಿ ಅವ್ರಿರೋದು ನನಗೊಂದು ಸ್ವಲ್ಪನೂ ಇಷ್ಟ ಇಲ್ಲ. ನನಗೆ ಈ ಕಡೆ ಓದ್ಕೊಳ್ಳೋಕ್ಕೂ ಆಗ್ತಿಲ್ಲ, ಕೆಲಸ ಮಾಡೋದಕ್ಕೂ ಆಗ್ತಿಲ್ಲ, ಮನೇಲಿ ಇರೋದಕ್ಕೂ ಆಗ್ತಿಲ್ಲ. ಒಂಥರ ನನಗೆ ಉಸಿರು ಕಟ್ಟಂಗೆ ಆಗ್ತಿದೆ. ಲಕ್ಷ್ಮಿ, ನಾನು ಏನಮ್ಮ ಮಾಡಲಿ? ನಿಮ್ಮ ಅಪ್ಪನ ತಂಗಿ, ನಿಮ್ಮ ಅಪ್ಪನ ಅಮ್ಮ, ಅವರಿಬ್ಬರು ನಾನು ಹೇಗಮ್ಮ ಹೊರಗಡೆ ಹೋಗಿ ಅಂತ ಹೇಳಿ? ಅದನ್ನು ಅವರೇ ಅರ್ಥ ಮಾಡ್ಕೋಬೇಕು. ಬಲವಂತದಿಂದ ಏನೂ ಸಿಗಲ್ಲ ಅಂತ. ಅಲ್ಲ, ಇಷ್ಟು ವರ್ಷದಿಂದ ನಮ್ಮ ಕಷ್ಟ ಸುಖ ಕೇಳಿಲ್ಲ, ಈಗ ಬಡ ಬಡ ಅಂತ ಓಡ್ ಬಂದ್ಬಿಟ್ಟಿದ್ದಾರೆ. ಎಲ್ಲ ನಿಮ್ಮ ಅಜ್ಜಿದು. ಚೆನ್ನಾಗಿರೋ ಮನೆಗೆ ಬಂದಿದ್ದೀವಲ್ಲ, ಅದಕ್ಕೆ ಇರೋ ಬರೋನೆಲ್ಲ ಕರ್ಕೊಂಡು ಮನೆ ತುಂಬಿಸ್ಕೊತಾ ಇದ್ದಾರೆ. ಮೊದಲಾಗಿದ್ರೆ ಮುರುಕ್ಲು ಮನೆ ಇತ್ತು, ಯಾವಾಗಲೂ ಮಳೆ ಬಂದರೆ ನೀರು ಸೋರ್ತಾ ಇತ್ತು. ಅಂತ ಮನೆ ಕರಿಯೋಕ್ಕಾಗಲ್ವಲ್ಲ ಮಗಳನ್ನ. ಇವಾಗ ಹೆಂಗೋ ಚೆನ್ನಾಗಿರೋ ಮನೆಗೆ ಬಂದ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಅದಕ್ಕೆ ಇವಾಗ ಕರ್ಸ್ಕೊತಾ ಇರೋದು. ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ನಿಮ್ಮ ಅಪ್ಪರಮ್ಮ. ಹೇಗಾದರೂ ಮಾಡಿ ಅವನಿಗೆ, ಅವನಿದಾನಲ್ಲ ಕುಡ್ಕ, ಅವನಿಗೆ ಗಂಟಾಕ್ಬೇಕು ನೀನು ಅಂತ. ನಾನು ಬಿಟ್ಬಿಡ್ತೀನ? ನಾನು ಸಾಯೋವರೆಗೂ ಈ ಕೆಲಸ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ ಬಿಡು. ನೋಡಮ್ಮ ಲಕ್ಷ್ಮಿ, ಇದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಬೇಡ. ನಿನಗೇನು ಅನ್ಸುತ್ತೋ ನೀನು ಅದನ್ನು ಮಾಡು. ನೀನು ಅವನಿಗೆ ಏನಾದರೂ ಹೇಳ್ಬೇಕು, ಬೈಬೇಕು ಅಂತ ಅನ್ಸಿದ್ರೆ ಬೈದೇ ಬಿಡು, ತಲೆಯನ್ನೇ ಕೆಡ್ಸ್ಕೊಂಬೇಡ. ಹಂಗೂ ವೇಳೆ ತುಂಬ ಹಿಂಸೆ ಕೊಟ್ಟ ಅಂದರೆ ಬೇಕಾದ್ರೆ ಹೊಡೆದೇ ಬಿಡು. ಆದರೆ ಬೇಜಾರು ಮಾತ್ರ ಮಾಡ್ಕೊಂಬೇಡ. ನಿನ್ನ ಗಮನ ಯಾವತ್ತಿದ್ರೂ ನೀನು ಓದೋದ್ರ ಕಡೆ ಇರಬೇಕು. ಹ್ಞೂ ಆಯ್ತಮ್ಮ.
Aunty, aunty.
ಯಾರಮ್ಮ ಅದು ಆಂಟಿ ಅಂತ ಕರಿತಿದ್ದಾರಲ್ಲ? ಯಾರಪ್ಪ, ಯಾರಿರ್ಬೋದು? ಇರು, ಹೋಗಿ ನೋಡ್ತೀನಿ. ಅರೆ ರಾಕೇಶ್, ನೀನೇನಪ್ಪ ಇಷ್ಟು ದೂರ ಬರಕ್ಕೋದೆ? ನಾನೇ ಬರ್ತಾ ಇದ್ದೆ ಮಧ್ಯಾಹ್ನ.
ಇರ್ಲಿ ಬಿಡಿ ಆಂಟಿ, ಬಾಕ್ಸ್ ಇತ್ತಲ್ಲ ಹಾಟ್ ಬಾಕ್ಸು ನಮ್ಮನೇಲೇನೆ, ಕೊಟ್ಟೋಗೋಣ ಅಂತ ಬಂದೆ.
ಅಯ್ಯೋ, ಅಷ್ಟಕ್ಕೆ ಬಂದೇನಪ್ಪ. ನಾನೇ ಮಧ್ಯಾಹ್ನ ಲಕ್ಷ್ಮೀ ಕಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೆ. ಹಾಟ್ ಬಾಕ್ಸ್ ಹಂಗೆ ಇಸ್ಕೊಂಡ್ ಬರ್ತಿದ್ಲ ಅವಳೇನೆ. ಹೌದು ರಾಕೇಶ್ ಅವರೇ, ನಾನೇ ಬರ್ತಿದ್ನಲ್ಲ, ನೀವು ಯಾಕೆ ಇಷ್ಟು ದೂರ ಬರಕ್ಕೋದ್ರಿ?
ಇರ್ಲಿ ಇರಲಿ, ಪರವಾಗಿಲ್ಲ. ಆ, ನಾನು ನಿಮ್ಮ ಮನೆ ನೋಡಿರ್ಲಿಲ್ವಲ್ಲ, ಹಾಗೆ ಒಂದು ಹೆಜ್ಜೆ ಬಂದೆ ಅಷ್ಟೇ.
ಓ ಹಾಗಾ, ನೋಡಿ ನಾವು ನೋಡಿ. ಅಮ್ಮ ಅವ್ರನ್ನ ಒಳಗಡೆ ಕರೀಮ್ಮ. ಅಯ್ಯೋ, ನಾನು ನೋಡಿ ಮರ್ತೇ ಬಿಟ್ಟೆ. ಬರಪ್ಪ ರವಿ, ಒಳಗಡೆ ಬಾ.
ಇರ್ಲಿ ಇರ್ಲಿ, ಪರವಾಗಿಲ್ಲ ಆಂಟಿ, ಬಾಕ್ಸ್ ಕೊಟ್ಟೋಗೋಣ ಅಂತಾನೆ ಬಂದೆ.
ಇರ್ಲಿ ಬಾರಪ್ಪ, ಮನೆವರೆಗೂ ಬಂದವ್ರನ್ನ ಒಳಗಡೆ ಕರೆದಿಲ್ಲ ಅಂತ ಅಂದರೆ ಅದೆಂಥ ಸಂಸ್ಕಾರ ಆಗುತ್ತೆ. ನೋಡ್ಕೊಂಡ್ರೆ ನಾನೇ ನಿನ್ನ ಮನೆಗೆ ಕರಿಬೇಕು ಅಂತ ಅನ್ಕೊಂಡಿದ್ದೆ, ಹಂಗೆ ಹಿಂಗೆ ಏನೇನೋ ಆಗೋಯ್ತು. ಬಾರಪ್ಪ, ಬಾ ಒಳಗಡೆ ಬಾ. ಬನ್ನಿ ರಾಕೇಶ್ ಅವರೇ, ಏನು ಸಂಕೋಚ ಪಟ್ಕೊಂಬಿಡಿ, ಬನ್ನಿ.
ಹಾಂ ಸರಿ ಆಯಿತು.
ಬನ್ನಿ ಕುತ್ಕೊಳ್ಳಿ. ಬಾರಪ್ಪ ರಾಕೇಶ್, ಕುತ್ಕೋ ಬಾ. ಹುಡುಗಮ್ಮ ಲಕ್ಷ್ಮಿ, ಹೋಗಿ ಕಾಫಿನೋ ಟೀನೋ ಮಾಡ್ಕೊಂಬಾ. ಏನು ಕುಡಿತೀಯಪ್ಪ, ಕಾಫಿನ ಟೀನಾ?
ಹಾಂ ಪರವಾಗಿಲ್ಲ ಆಂಟಿ, ಏನು ಬೇಡ.
ಪರವಾಗಿಲ್ಲ ರಾಕೇಶ್ ಅವರೇ, ತಗೊಳ್ಳಿ ಏನಾದರೂ. ಕಾಫಿ ಕುಡಿತೀರಾ ಟೀ ಕುಡಿತೀರಾ ಹೇಳಿ, ನಾನೇ ಮಾಡ್ಕೊಂಬರ್ತೀನಿ.
ಹ್ಮ್, ಸರಿ, ಆ, ಕಾಫಿ ಕಾಫಿ ಕುಡಿತೀನಿ.
ಇರಿ ಒಂದು ಐದು ನಿಮಿಷ ಮಾಡ್ಕೊ ಬಂದ್ಬಿಡ್ತೀನಿ. ಲಕ್ಷ್ಮಿ, ನೀನು ಇಲ್ಲೇ ಮಾತಾಡ್ತೀರಮ್ಮ, ನಾನು ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ. ಸೌದೆ ಬೇರೆ ನೆಂದೋಗಿತ್ತು, ಆಚೆ ಕಡೆ ಹೋಗಿ ಒಂದೆರಡು ಕಡ್ಡಿ ತೊಗೊಂಬರ್ತೀನಿ. ಹಾಂ ಹ್ಞೂ ಸರಿನಮ್ಮ, ಆಯಿತು.
ಹ್ಮ್, ಲಕ್ಷ್ಮಿ, ಇದು ನಿಮ್ಮ ಸ್ವಂತ ಮನೆನಾ?
ಅಯ್ಯೋ ಇಲ್ಲ, ನಮಗೆಲ್ಲ ಎಲ್ಲಿ ಇಷ್ಟು ದೊಡ್ಡ ಮನೆ ಸಿಗಬೇಕು, ಸ್ವಂತ ಬಾಡಿಗೆಗಿದ್ದೀವಿ.
ಅಂದರೆ ನಿಮ್ಮ ಸ್ವಂತ ಮನೆನೇ ಇಲ್ವಾ?
ಇತ್ತು, ಆದರೆ ತುಂಬ ಹಳೆ ಮನೆ, ನೀರೆಲ್ಲ ಸೋರ್ತಾ ಇತ್ತು, ಬಿದ್ದೋಗಂಗೂ ಕೂಡ ಆಗಿತ್ತು. ಇಷ್ಟು ವರ್ಷ ಹೇಗೋ ಕಾಲ ಕಳೆದ್ವಿ. ಈಗ ಅಪ್ಪ ಮನೆ ಇಡ್ಸ್ಬೇಕಂತ ಇದ್ದಾರೆ, ಅದಕ್ಕೆ ನಾವು ಬಾಡಿಗೆ ಮನೆಗೆ ಬಂದಿದ್ದೀವಿ.
ಓ ಹೌದಾ? ಆ, ಅದಕ್ಕೆಲ್ಲ ಹಣದ ವ್ಯವಸ್ಥೆ ಎಲ್ಲ ಏನು ಮಾಡ್ಕೊಂಡಿದ್ದೀರಾ?
ಹಣದ ವ್ಯವಸ್ಥೆ ಅಂದರೆ ಸ್ವಲ್ಪ ಅಜ್ಜಿ ದುಡ್ಡು ಕೊಟ್ಟಿದ್ದಾರೆ, ಅಮ್ಮನೂ ಸ್ವಲ್ಪ ಕೂಡಿಟ್ಟಿದ್ರು, ಅಪ್ಪ ಹೊರಗಡೆ ಸಾಲ ಮಾಡಿದ್ದಾರೆ, ಲೋನ್ ತೊಗೊಬೇಕಂತ ಇದ್ರು. ಸದ್ಯಕ್ಕೆ ಚಿಕ್ಕದೊಂದು ಮನೆ ಮಾಡ್ಕೊಳ್ಳೋಣ ಅಂತ. ಸ್ವಂತ ಮನೆ ಇದ್ದರೆ ಬಾಡಿಗೆ ಕೊಟ್ಟ ಅವಶ್ಯಕತೆ ಇರಲ್ವಲ್ಲ, ಪುಟ್ಟದೊಂದು ಗೂಡಿದ್ರೆ ಸಾಕು ನಮಗೆ. ಜೊತೆಗೆ ನಾನು ಸ್ವಲ್ಪ ಒಂದು ಚಿಕ್ಕ ಕೆಲಸ ಮಾಡ್ತಿದ್ದೀನಿ ಮನೇಲೇನೆ, ಅದರಿಂದ ಸ್ವಲ್ಪ ಎಷ್ಟು ಬರುತ್ತೋ ನೋಡಬೇಕು. ತೀರಾ ಅಷ್ಟೊಂದೆಲ್ಲ ಬರಲ್ಲ, ಯಾಕಂದರೆ ನಾನು ಮಾಡ್ತಿರೋದು ಪಾರ್ಟ್ ಟೈಮು. ಏನೋ ಒಂದು ಐದಾರು ಸಾವಿರ ರೂಪಾಯಿ ಹತ್ತು ಸಾವಿರದ ಒಳಗಡೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮನೆ ಖರ್ಚು ಮತ್ತು ಅಮ್ಮಂದು ಅದು ಇದು ಸಾಲಗಳಿರುತ್ತಲ್ಲ, ಅದನ್ನು ನೋಡ್ಕೊಬೇಕು. ಮತ್ತು ನಾನು ಓದೋದಿರುತ್ತೆ, ಪುಸ್ತಕದಿರುತ್ತೆ, ಇದೆಲ್ಲ ಸ್ವಲ್ಪ ನೋಡಿಕೊಂಡು ಕೂಡಿಡಬೇಕಾಗತ್ತೆ.
ಹ್ಞೂ ಲಕ್ಷ್ಮಿ, ನೀನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಯಾ, ಜೊತೆಗೆ ಓದ್ಕೊಂಡು. ಈಗಿನ ಕಾಲದಲ್ಲಿ ಓದ್ಕೊಂಡು ಕೆಲಸ ಮಾಡೋರು ಎಷ್ಟು ಜನ ಸಿಗ್ತಾರೆ ಹೇಳು ಅಲ್ವಾ? ಏನು ಯೋಚನೆ ಮಾಡಬೇಡ, ಆ ದೇವರು ಏನಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾನೆ.
ಹ್ಞೂ ನಾನು ಹಾಗೆ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಪಾಲಿಗೆ ರವಿಯವರೇ, ರವಿ ಸರ್ರೇ ದೇವರು ಸದ್ಯಕ್ಕೆ. ಹ್ಞೂ ಅಂದಾಗೆ ನಿಮ್ಮ ಕೆಲಸ ಇನ್ನೆಷ್ಟು ದಿನ ಇದೆ?
ನನ್ನ ಕೆಲಸ ಇನ್ನೊಂದು ಹತ್ತು ದಿನ ಇರ್ಬೋದು, ಆಮೇಲೆ ನಾನು ಸಿಟಿಗೆ ವಾಪಸ್ ಹೋಗ್ಬೇಕಾಗುತ್ತೆ.
ನನಗೂ ಕೂಡ ಸಿಟಿಗೆ ಬರಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ನಾನು ಓದೋದೆಲ್ಲ ಮುಗಿಸ್ಕೊಂಡು ಒಂದೊಳ್ಳೆ ಕೆಲಸ ನೋಡಿಕೊಂಡು ಅಮ್ಮನ್ನ ತಮ್ಮನ್ನ ಎಲ್ಲರನ್ನೂ ಕರ್ಕೊಂಡು ಸಿಟಿಗೆ ಬರಬೇಕಂತ ಆಸೆ.
ಹ್ಞೂ ಆಗುತ್ತೆ, ಎಲ್ಲ ಒಳ್ಳೇದೇ ಆಗುತ್ತೆ. ನೀನು ಅಂದ್ಕೊಂಡಿರೋದು ಖಂಡಿತವಾಗ್ಲೂ ಆಗುತ್ತೆ.
ಅಲ್ಲ, ನಾನು ಏನೇ ಹೇಳಿದ್ರು ಆಗುತ್ತೆ ಆಗುತ್ತೆ ಅಂತೀರಲ್ಲ, ಅದು ಹೇಗೆ ಹೇಳ್ತೀರಾ ನೀವು?
ಕೆಲವೊಂದನ್ನ ಕೇಳಬಾರ್ದು ಲಕ್ಷ್ಮಿ. ಆ ದೇವರೇ ನನ್ನ ಮುಖಾಂತರ ಆಗುತ್ತೆ ಅಂತ ಹೇಳಿಸ್ತಾ ಇದ್ದಾನೆ ಅಂತಾನೆ ಅನ್ಕೋ.